Hello, welcome back our YouTube channel, Manjachar Kutumba YouTube channel. Guys, ಇವತ್ತು ನಾನು ಎದ್ದಿದ್ದೆ 8:45. ಸೊ ನಾನು ಇವತ್ತು ಕಾಲೇಜ್ಗೆ ಹೋಗಬೇಕು. ಅಂದರೆ ಫಸ್ಟ್ ಡೇ ಹೋಗ್ತಾ ಇದ್ದೀನಿ. ಅಂದರೆ ಫಸ್ಟ್ ಇಯರ್ ಮುಗೀತು ಡಿಗ್ರಿ, ಇವಾಗ ಸೆಕೆಂಡ್ ಇಯರ್ ಸ್ಟಾರ್ಟ್ ಆಗುತ್ತೆ, ಥರ್ಡ್ ಸೆಮ್ಮು. ಸೊ ಹಾಗಾಗಿ ನಾನು ಇವತ್ತು ಫಸ್ಟ್ ಡೇ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಗೈಸ್. ಹಾಗೆ ಇವಾಗ ಟೀ ಕುಡಿತಾ ಕೂತಿದ್ದೀನಿ. ಕ್ಲಾಸ್ ಇರೋದು 11 ಟು 2:30 ಇದೆ. ಸೊ ಬನ್ನಿ, ಎಷ್ಟು ಎಲ್ಲಿವರೆಗೂ ತೊಗೋತಾರೆ I don't know, but 11ರಿಂದ 2:30 ಇದೆ. ನೋಡೋಣ ಬನ್ನಿ ಏನೇನಾಗುತ್ತೆ ಇವತ್ತು ಅಂತ. ನಾನು ನಿಮಗೆ ಎಲ್ಲಾನು ಕ್ಯಾಪ್ಚರ್ ಮಾಡ್ತೀನಿ. ಆ್ಯಂಡ್ ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್.
ಇವತ್ತು ಕಾಲೇಜ್ಗೆ ಹೋಗಬೇಕಾಗಿರೋದ್ರಿಂದ ಈ ಥರ ರೆಡಿಯಾಗಿದ್ದೆ. ಸೊ ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಇವತ್ತಿನ ತಿಂಡಿಗೆ ಬಂದು ಉಪ್ಪಿಟ್ಟು ಮಾಡಿದ್ಲು. ಉಪ್ಪಿಟ್ಟು ಅಂದರೆ ನನಗೆ ಇಷ್ಟ ಇಲ್ಲ, ಕೆಲವ್ರಿಗೆ ಇಷ್ಟ ಇರುತ್ತೆ, ಬಟ್ ಅದಕ್ಕೇನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ತಿನ್ಕೊಂಡು ಹೊರಟೆ. ಹಾಗೆ ಅವಳಿಗೊಂದು ಬಾಯ್ ಹೇಳ್ಕೊಂಡು ಬ್ಯಾಗೆ ತಗೊಂಡು ಹೋದೆ. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋದ ತಕ್ಷಣವೇ ಬಸ್ ನಿಂತಿತ್ತು, ಬಟ್ ರಶ್ ಇತ್ತು. ಸ್ಟ್ಯಾಂಡಿಂಗಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೋಗೋಣ ಅಂತ ಬಸ್ ಹತ್ಕೊಂಡೆ. ಆಮೇಲೆ ನೋಡಿದ್ರೆ ಸೀಟ್ ಸಿಗಲೇ ಇಲ್ಲ. ಕೊನೆಗೂ BMH ಹತ್ರ ಒಂದು ಸೀಟ್ ಸಿಕ್ತು. ಅಲ್ಲೊಂದು ಸ್ವಲ್ಪ ಕೂತ್ಕೊಂಡು ಅದು ಇನ್ನೇನು ನೆಕ್ಸ್ಟ್ ಸ್ಟಾಪೇ ಮೆಟ್ರೋಫೋಲ್ ಅಂತ ಇಳ್ಕೊಂಡು 11 ಗಂಟೆ ಕ್ಲಾಸ್ಗೆ ಕರೆಕ್ಟಾಗಿ 11 ಗಂಟೆಗೆ ಬಂದಿದ್ದೀನಿ. ನೋಡಿ ನಾನು ಎಂಥ ಪ್ರತಿಭೆ ಅಂತ. ಸೊ ಹಾಗೆ 11 ಗಂಟೆ ನೋಡಿದ್ರೆ ಕಾಲೇಜು ನನ್ನ welcome ಮಾಡ್ತಾಯಿತ್ತು, ಇಷ್ಟು ದಿನ ಎಲ್ಲೋಗ್ಬಿಟ್ಟಿದ್ದೆ ಕಂದ ಅಂತ. ಸೊ ಹಾಗೆ ನಾನು ಹೊರಟೆ. ಲ್ಯಾಬಲ್ಲಿ ಮಾಡ್ತಾಯಿದ್ರು ನೋಡಿ, ಸಿಲಬಸ್ ನೋಡಿ ನನ್ನ ತಲೆ ಅಂತೂ ಗಿರ್ರಂತೂ ಮಾತ್ರ. ಹಾಗೆ ಇನ್ನು ಕಂಪ್ಯೂಟ್ರು ಸುಮಾರು ದಿನ ಆಗಿತ್ತಲ್ಲ ಆನ್ ಮಾಡಿ ಅಂತ ಅದನ್ನು ಆನ್ ಮಾಡಿಕೊಂಡು ಸುಮ್ಮನೆ ಅದು ಇದು ಅಂತ ನೋಡ್ಕೊಂಡು ಕೂತಿದ್ದೆ. ಅದಾದಮೇಲೆ ಎರಡು ಕ್ಲಾಸ್ ಮುಗಿಸ್ಕೊಂಡು ಇನ್ನೂ ಒಂದು ಕ್ಲಾಸ್ ಇತ್ತು. ಇನ್ನೊಂದು ಕ್ಲಾಸ್ ಕೇಳೋರು ಯಾರು ಅಂತ ಕ್ಲಾಸ್ ಬಂಕ್ ಮಾಡಿಕೊಂಡು, ಫಸ್ಟ್ ಕ್ಲಾಸ್ ಆಗಿರುತ್ತಲ್ವ, ಸೊ ಏನು ಮಾಡಲ್ಲ ಅಂದ್ಕೊಂಡಿದ್ದೆ, ಬಟ್ ಮಾಡಿದ್ರೆ ಏನೋ ಗೊತ್ತಿಲ್ಲ. ನಾನು ಇನ್ನೇನು ಹೊರಟೆ ಕಾಲೇಜ್ಗಾಗಿ. ಒಂದು ಬಾಯ್ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸು ನನ್ನ ಕೈ ತೋರೆ ಅಂತಂದರೆ ನನ್ನ ಬಿಟ್ಬಿಟ್ಟು ಅವಾಗಲೇ ಹೋಯ್ತವ್ರು ನೋಡಿ ಇಬ್ಬರು. ಅವರಿಬ್ಬರು ಹೋದರು. ಇನ್ನೇನು ಒಬ್ಬಳೇ ನಡ್ಕೊಂಡು ಹೋದೆ. ಬಸ್ ಸ್ಟ್ಯಾಂಡಲ್ಲಿ ಒಬ್ಬಳು ಇದ್ಲು. ಸೊ ಅವಳನ್ನು ಮಾತಾಡಿಸ್ಕೊಂಡು ಹುಣಸೂರು ಬಸ್ ಹತ್ಕೊಂಡು ನಮ್ಮೂರ ಕಡೆ ಬಂದೆ. ಅದಾದಮೇಲೆ ಕಿಟಕಿ ಕಡೆ ಸೀಟ್ ಸಿಕ್ಕಿದ್ರೆ ಒಳ್ಳೆ ಚೆಂದ ಅಲ್ಲ, ಹಾಗಾಗಿ ಅಲ್ಲೂ ಸ್ವಲ್ಪ ವೀಡಿಯೋ ಮಾಡಿಕೊಂಡು, ಏನೇ ಹುಡುಗಿರು ಕಾಮನಾಗಿ ಕಿಟಕಿ ಸೈಡ್ ಕೂತ್ಕೊಳ್ಳೋಕೆ ಇಷ್ಟಪಡ್ತಾರೆ, ಹಾಗೆ ಆ ಕಡೆ ನೋಡೋಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಒಂದು ವೀಡಿಯೋ ಮಾಡಿಕೊಂಡು, ಪಕ್ಕದಲ್ಲಿ ನನ್ನ ಫ್ರೆಂಡ್ ಇದ್ಲು, ಸೊ ಅವಳ ಜೊತೆ ಬಂದೆ. ಬಸ್ ಇಳಿದ ತಕ್ಷಣ
ಇವಾಗ ತಾನೇ ನಾನು ನಮ್ಮ ಮನೆಗೆ ಬಂದಿದ್ದೇನೆ.
ಇವತ್ತು 11 to 12, 12 to 1 and 1:30 to 2:30 ಇತ್ತು. ಸೊ ನಾವು 12ಗೆ ಅಲ್ಲ, 1ಗೆ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಬಂದೆ. ಇವಾಗ ಟೈಮ್ 2:30 ಆಗಿದೆ. ಸೊ 2:30ಗೆ ಮನೆಗೆ ಬಂದುಬಿಟ್ಟಿದ್ದೀನಿ. ಯಾಕಂದರೆ ಅದು ಫಸ್ಟ್ ಕ್ಲಾಸ್, ಅದಕ್ಕೆ ಆ ಕ್ಲಾಸ್ ಅಟೆಂಡ್ ಮಾಡಲಿಲ್ಲ, ಬಂದುಬಿಟ್ಟೆ. ಸೊ ಇವತ್ತಿನ ಡೇ ನೋಡಿದ್ರಲ್ಲ, ನನ್ನ ಕಾಲೇಜ್ ಡೇ ಈ ಥರ ಇತ್ತು.
ನಮ್ಮ ಅಕ್ಕಂಗೆ ಹಾಯ್ ಮಾಡಿ ಅಂದರೆ ನೋಡಿ ಗೈಸ್ ಹೆಂಗೆ ಆಡ್ತಾಳೆ ಅಂತ. ಸೊ ಹಂಗೆ ನಮ್ಮ ಮರದಲ್ಲಿ ಬಿಟ್ಟಿರುವಂತಹ ಪರಂಗಿ ಇತ್ತು. ಸೊ ಅದನ್ನು ಹುರ್ಕೊಂಡು ತಿನ್ಕೊಂಡು ಇನ್ನೇನು ನಾನು ನಮ್ಮಪ್ಪ ಊಟ ಮಾಡ್ತಿದ್ವಿ. ಇವತ್ತಿನ ಸಾಂಬಾರು ಬಂದು ಮಳ್ಳೆ ಹುಳಿಕಾಳು ಸಾಂಬಾರು ಹಾಗೆ ರೈಸ್ ಊಟ ಮಾಡ್ಕೊ ಕೂತಿದ್ದೆ. ಸೊ ಈ ವ್ಲಾಗು
ಇದಾಗಿತ್ತು ನನ್ನ ಮೊದಲನೆಯ ದಿನದ ಕಾಲೇಜ್ ವ್ಲಾಗ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Subscribe to Manjachar Kutumba YouTube channel. Please please subscribe ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ. Love you all. Meet to next vlog. Bye bye guys.